ಕೂಡಿರ್ತಕ್ಕಂತ ದೈವಕ್ಕ
ಹಾ, ಏನ್ ಮಾಡ್ಬೇಕೈತ್ರಿಪ್ಪ?
ಕನ್ನಡ ಕಲಾ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳ್ತಾ,
ಹೌದ್ ಹೌದ್ರಿಪ್ಪ. ಹೌದ್.
ಅದಕ್ಕೆ ಮಹಾತ್ಮರೊಂದು ಮಾತನ್ನ ಹಿಂಗ್ ಹೇಳ್ತಾರಲ್ಲ,
ಹೆಂಗ್ ಹೇಳ್ತಾರಿಪ್ಪ ಮಾತಾ?
ಯೌವನದ ಹಿಂಡುಗಳು ಐವರ ಟಾಳುಗಳು.
ಹೌದ್ ಹೌದು.
ಯಾವ ಬನ್ನೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಲಕ್ಷ್ಮಣ ಗೌಡ್ರು, ಇವರು ನಮ್ಮ ಕಲಾ ಸಂಘಕ್ಕೆ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದ್
ಅವರಿಗಾದರೂ ಬಸವೇಶ್ವರ, ದುರ್ಗಾ ಮಾತೆ, ಗೂಳೆ ಮುತ್ಯ, ಸಿದ್ದರಾಮೇಶ್ವರ ಅವರು ಮಾಡುವಂತಹ ಕಾರ್ಯದಲ್ಲಿ ಯಾವತ್ತಿಗೂ ಯಶಸ್ಸನ್ನು ತರಲಿಕ್ಕಂದು ನಮ್ಮ ಮೇಳದ ವತಿಯಿಂದ ಬೇಡಿಕೆ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಮಹಾತ್ಮರ ಮಾತು ಹಿಂಗ ಬರ್ತದಲ್ಲ,
ಹೆಂಗ್ ಬರ್ತದ್ರಿಪ್ಪ ಮಾತಾ?
ಯೌವನದ ಹಿಂಡುಗಳು ಐವರ ಟಾಳುಗಳು, ಐವರನು ವಶಕ್ಕೆ ತಂದಾತ ಲೋಕಕ್ಕೆ ದೈವಜ್ಞನಕ್ಕೂ ಸರ್ವಜ್ಞ.
ಹೌದ್ ಹೌದಾ. ಹೌದ್ ಹೌದು. ಹೆಂಗಂದ್ರ ಏನ್ರಿಪ್ಪ ಮಾತ?
ಯಾವ ಒಬ್ಬ ಮನುಷ್ಯ
ಹಾ
ಪಂಚೇಂದ್ರಿಯಗಳಾಗಿರ್ತಕ್ಕಂತಹ
ಹೌದಾ.
ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳನ್ನ ಯಾವ ಮನುಷ್ಯ ಹತೋಟಿಯೊಳಗಿಟ್ಟಿರ್ತಾನೋ ಆ ಮನುಷ್ಯ ದೈವತ್ವಕ್ಕೆ ಇರ್ತಾನ, ದೈವಿ ಪುರುಷನಾಗ್ತಾನ.
ಹೌದು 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 ಹೌದ್ರಿಪ್ಪ.
ಹಂಗ ಯಾವ ಮನುಷ್ಯನ ಬಳಿ ಇವುಗಳನ್ನ ನಿಯಂತ್ರಿಸುವಂತಹ ಶಕ್ತಿ ಇರ್ತದೋ ಆ ಮನುಷ್ಯ ಏನಾಗ್ತಾನಪ್ಪ ಅಂತಂದ್ರ ದೇವಮಾನವನಾಗ್ತಾನ.
ಹಾ ಹೌದಾ. ಹೌದ್ ಹೌದ್ ಹೌದ್ರಿಪ್ಪ. ಕಲ್ಲಿನ ಗುಡಿ ಕಟ್ಕೊಂಡು ಕೊಂಡಿರ್ತಾರ.
ಅವನೇ ಮುಂದೆ ದೇವರಾಗ್ತಾನ.
ಹೌದು.
ಹಂಗ ಒಂದು ವಿಚಾರ ಬರ್ತದ.
ಹೆಂಗ್ರಿಪ್ಪ ವಿಚಾರ?
ಆ ವಿಚಾರವನ್ನ ಈಗಾಗಲೇ ನಮ್ಮ ಸರಿಜೋಡಿ ಕಲಾವಿದರು
ಬಹಳ ಪ್ರಸ್ತಾವನೆ ಮಾಡಿ ವಿಶ್ಲೇಷಣೆ ಮಾಡಿ ಹೇಳ್ಯಾರಿಪ್ಪ.
ಹೇಳ್ಯಾರ, ಎರಡು ವಿಷಯಗಳನ್ನ ಇಟ್ಟಾರ.
ಹೌದ್ ಹೌದ್ ಹೌದ್
ಒಂದು
ಹೌದು.
ಹಾಡಿದ ಬಳಿಕ ಕೊಡ್ತಿದ್ರಲ್ಲ,
ಆಯ್ತಾಯ್ತು, ಹಾಡ್ತೀವಿ.
ಅದಕ್ಕ ಈ ಸಂಗೊಳ್ಳಿ ರಾಯಣ್ಣನ ಹಾಡ ಹಾಡತ್ತೇಳಿ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ ಬನ್ನೂರು ಪರಸು ಅವರು.
ಹೌದು.
ಅವರಿಗೆ ದೇವರ ಆಯುಷ್ ಆರೋಗ್ಯ ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲತ್ತಂದ
ಸಂಗೊಳ್ಳಿ ರಾಯಣ್ಣನಂತ ಮಗ ಮನೆಯಲ್ಲಿ ಹುಟ್ಟು ಬರಬೇಕಂತ ಬೆಳ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಹಣವನ್ನು ಆಭಾರ ಮಾಡಿಸ್ತಕ್ಕಂಥ.
ಹಣವನ್ನು.
ಹೌದು.
ಅದಕ್ಕೆ
ಹಾ,
ವಿಷಯವನ್ನ ಇಟ್ಟು ನಮ್ಮ ಗುರುಗಳು
ದೈವದ ಅಪ್ಪಣೆ ಮೇರೆಗೆ.
ದೈವದ ಅಪ್ಪಣೆಯ ಮೇರೆಗೆ ಒಂದು ವಿಷಯವನ್ನು ಹಿಡ್ಕೊಂಡ ನಮಗೆ ಒಂದು ವಿಷಯವನ್ನ ಕೊಟ್ಟಾರ.
ಹೌದು ಹೌದು.
ಅವರು ಭಕ್ತ ಶ್ರೇಷ್ಠ ಅಂತಕ್ಕಂತ ವಿಚಾರವನ್ನ ಅವ್ರು ತಗೊಂಡು ದೇವರು ಅಂತಕ್ಕಂತಹ ವಿಚಾರವನ್ನ ನಮಗೆ ಬಿಟ್ಟಿದ್ದಾರೆ.
ದೇವರ ನಮಗ ಬಿಟ್ಟು. ಹೌದು ಹೌದ್ರಿಪ್ಪ.
ಅದಕ್ಕ ಒಂದು ಮಾತು ಬರ್ತದೆ, ಏನಪ್ಪಾ ಅಂತಂದ್ರೆ,
ಹೆಂಗ್ರಿಪ್ಪ ಮಾತ?
ಈಗ ಬಲ್ಲವರ ಒಡನಾಟ, ಬಲ್ಲವರ ಒಡನಾಟ ಬೆಲ್ಲವನೂ ಮೆದ್ದಂತೆ.
ಹೌದ್. ಹೌದ್ ಹೌದು.
ಬಲ್ಲವರ ಒಡನಾಟ ಬೆಲ್ಲವನೂ ಮೆದ್ದಂತೆ.
ಹೌದಾ?
ಬಲ್ಲವರಲ್ಲದವರ ಒಡನಾಟ
ಹಾ ಹಾ.
ಕಲ್ಲಿಗೆ ಹಾಯ್ದಂತೆ ಸರ್ವಜ್ಞ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇಂತಹ ಬಲ್ಲವರು ನಮ್ಮ ಸರಿಜೋಡಿಗಳಾಗಿ ಇವತ್ತಿನ ದಿವಸ ಬಂದ ಒಂದು ವಿಷಯವನ್ನ ಇಟ್ಟುಕೊಂಡ ಅವರು ಬಹಳಷ್ಟು ಚೆನ್ನಾಗಿ ಮಾರ್ಮಿಕವಾಗಿ ಅದ್ಭುತವಾಗಿ ಮಾತನಾಡಿದ್ದಾರೆ.
ಹಾ. ಹೌದು. ಮಾತಾಡ್ಯಾರಿಪ್ಪ. ಹೌದ್.
ಭಕ್ತ ಶ್ರೇಷ್ಠ ಅನ್ನತಕ್ಕಂತ ವಿಚಾರವನ್ನು ಇಟ್ಟುಕೊಂಡು ಮಾತನಾಡಿ ಅವರು ಏನ್ ಮಾತಾಡಿದ್ರಪ್ಪ ಅಂತಂದ್ರ, ಇಂತಹ ಒಂದು ಭವ್ಯವಾಗಿರ್ತಕ್ಕಂತಹ ದೇವಸ್ಥಾನವನ್ನ ಕಟ್ಟಿ ಅದಕ್ಕೆ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಿ ಜಾತ್ರೆಯನ್ನ ಮಾಡಬೇಕಾಗಿತ್ತಪ್ಪ ಅಂತಂದ್ರ ಅದು ದೇವರಿಂದ ಆಗುವುದಿಲ್ಲ, ಭಕ್ತನಿಂದ ಆಗ್ತದ ಅಂತಂತಕ್ಕಂಥ ಮಾತನ್ನ ಹೇಳ್ತಾರ.
ಏನೇನ ಮಾತಾಡ್ಯಾರಿಪ್ಪ? ಹೌದಾ? ಹೌದ್. ಹೇಳ್ಯಾರಿಪ್ಪ.
ನಂದೊಂದು ಇಲ್ಲಿ ಸಣ್ಣದೊಂದು ನಿವೇದನೆ ಏನದಪ್ಪ ಅಂತಂದ್ರ,
ನಿಮ್ಮದು ಏನಾಯ್ತ್ರಿಪ್ಪ?
ಈಗ ಅವರು ಭಕ್ತ ಶ್ರೇಷ್ಠ, ಭಕ್ತನಿಂದಲೇ ಇದು ಎಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು.
ಹೌದ್ ಹೌದ್ ಹೇಳ್ಯಾರಿ.
ಅದಕ್ಕ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ಕೋತೀವಿ. ಏನಪ್ಪಾ ಅಂತಂದ್ರ, ಗುರುವೇ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಬೀಸುವ ಗಾಳಿ ನಿಮ್ಮ ದಾನ.
ಬೀಸುವ ಗಾಳಿ ನಿಮ್ಮ ದಾನ ಇರಬೇಕಾದ್ರ ನಮ್ಮಿಂದ ಏನದ ಭಗವಂತ ಇಲ್ಲಿ ಅಂತೇಳಿ ನಾವು ದೇವರಲ್ಲಿ ನಿವೇದನೆಯನ್ನ ಮಾಡ್ತೀವಿ.
ಹೌದ್ ಹೌದ್. ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ನಾವಿಲ್ಲಿ ದೊಡ್ಡದ ಜಾತ್ರೆಯನ್ನ ಮಾಡಿದೀವಿ ಅಂತ ಹೇಳಿ ಇಟ್ಕೊಳ್ರಿ.
ಹೌದ್.
ಈ ಜಾತ್ರೆಗೆ ಕಾರಣೀಭೂತ ಯಾರಪ್ಪ ಅಂತಂದ್ರ ಆ ಭಗವಂತನೇ.
ಹೌದ್ ಹೌದ್ರಪ್ಪ.
ದೇವರ ಕಾರಣೀಭೂತ.
ಹೌದ್.
ನಮಗ ಆ ಸಂಪತ್ತನ್ನ, ಅಷ್ಟ ಐಶ್ವರ್ಯವನ್ನ ದೇವರು ಕೊಟ್ಟಿರ್ಲಿಲ್ಲಪ್ಪ ಅಂತಂದ್ರೆ ನಾವೆಲ್ಲಿ ದೇವರಿಗೆ ಕೊಡ್ತಿದ್ದೀವಿ?
ಹೌದೌದು.
ಅದಕ್ಕಾಗಿ ಇದೆಲ್ಲಾ ದೇವರು ಕೊಟ್ಟಿರ್ತಕ್ಕಂತಹದ್ದು ನಮಗ, ನಾವು ಅದನ್ನ ದಾನ ಮಾಡ್ತಿದ್ದೀವಿ, ಧರ್ಮ ಮಾಡ್ತಾ ಇದ್ದೀವಿ. ಈ ದೇವರು ಕೊಡ್ಲಿಲ್ಲಪ್ಪ ಅಂತಂದ್ರೆ ನಾವು ಧರ್ಮವನ್ನು ಮಾಡ್ತಿದ್ದಿಲ್ಲ, ದಾನವನ್ನು ಮಾಡ್ತಿದ್ದಿಲ್ಲ.
ಹೌದು. ಹೌದ್ ಹೌದ್. ಹಿಂಗೊಂದ್ ಹೇಳ್ತಾರಪ್ಪ ಮಾತ. ತಟ್ಟಿದರೆ ಕುಳ್ಳನಾದೆ, ಸುಟ್ಟರೆ ವಿಭೂತಿನ ಭಸ್ಮನಾದೆ, ಹಚ್ಚಿದರೆ ವಿಭೂತಿನಾದೆ.
ಅದೇ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತಕ್ಕಂಥ ಮಾತು ಬರ್ತದ.
ಹೌದ್ ಹೌದು. ಹೌದ್ ಹೌದು.
ಅದಕ್ಕಾಗಿ ನಾವು ಆ ಒಂದು ತತ್ವವನ್ನು ಇಟ್ಟುಕೊಂಡು ಒಂದು ಹಸು, ಒಂದು ಗೋವು ಇಟ್ಟರೆ ಶಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ,
ಹಾ. ಹೌದ್. ಹೌದು. ಹಾ. ಹೌದು ಹೌದು. ಹೌದು. ನೀನ್ ಯಾರಿಗೆ ಏನಾದೆ?
ನೀನಾರಿಗೇನಾದೆಯೋ ಎಲೆ ಮಾನವ ಅನ್ನುವಂತಹ ಮಾತು.
ಹೌದು ಹೌದ್ರಿಪ್ಪ.
ಅದಕ್ಕೆ ಒಂದು ಹಸು ಇಷ್ಟೆಲ್ಲಾ ಉಪಕಾರಿ ಆಗೈತೆ ಅಂದ ಬಳಿಕ ನಾವು ಮನುಷ್ಯರಾಗಿರ್ತಕ್ಕಂಥವ್ರು ನಾವು ದಾನ ಧರ್ಮ ಮಾಡಬೇಕು.
ಹಾ.
ಇದು ಯಾರು ಕೊಟ್ಟಾಗಪ್ಪ ಅಂತಂದ್ರ ಭಕ್ತ ಕೊಟ್ಟಾಗ ಅಲ್ಲ, ದೇವರು ಕೊಟ್ಟಾಗ.
ದೇವರು ಕೊಟ್ಟಾಗ. ಹೌದು ಹೌದು ಹೌದ್ರಪ್ಪ.
ದೇವರು ಕೊಟ್ಟಾನಂತೇಳಿ ನಾವು ದಾನ ಧರ್ಮವನ್ನು ಮಾಡ್ತಾ ಇದ್ದೀವಿ, ಇಂತಹ ಸತ್ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ.
ಹೌದು.
ದೇವರೇ ಕೊಟ್ಟಿರ್ಲಿಲ್ಲಪ್ಪ ಅಂತಂದ್ರೆ ಇಂತಹ ಸತ್ಕಾರ್ಯ ಹೆಂಗ್ ಸಾಧ್ಯ?
ನಡೀತಿರ್ಲಿಲ್ಲ.
ಅದಕ್ಕೆ ಅವ್ರು ದೇವರಿಗಿಂತ ಭಕ್ತನನ್ನ ಹೆಂಗ ಶ್ರೇಷ್ಠ ಮಾಡ್ತಾರೆ ನೋಡೋ ನಾವು ಹೊತ್ತು ಹೊಂಡು ತನಕ.
ಹೌದು. ಅದಕ್ಕೆ ಹೇಳ್ತಾರಿಪ್ಪ, ದೈವ ಮತ್ತು ದೇವರತ್ತ ದೈವ ಅನ್ಬೇಕಾಗಿತ್ತು.
ಯಾಕೆ ದೈವವೇ ದೇವರು ಇರ್ಲಿ.
ಹೌದು. ಹಾ.
ಅದಕ್ಕೆ ಏನು ಅಂತಂದ್ರೆ ದೇವರು ಹೆಂಗ ಶ್ರೇಷ್ಠ ಅನ್ನುವಂಥದನ್ನ ನಾನು ಹೇಳ್ತೇನೆ.
ಹೌದು. ಹಾ, ಹೆಂಗ ಹೇಳ್ರಿಪ್ಪ?
ಭಕ್ತನಾಗಿರ್ತಕ್ಕಂಥವ ದೇವರಾಗಿರ್ಬೇಕ. ದೇವರಾಗಬೇಕಾದ್ರ
ಹಾ, ಏನೇನ್ ಆಗ್ಬೇಕೈತ್ರಿಪ್ಪ?
6 ಹಂತಗಳನ್ನ ದಾಟಿ ಹೋಗ್ಬೇಕವ.
ಹೌದು.
ಅದಕ್ಕ ಸೆಟಸ್ಥಲಗಳು ಅಂತ ಕರೀತಾರ.
ಹೌದು.
ಮೊದಲನೇದಾಗಿ ಭಕ್ತ, ಎರಡನೇದು ಲಿಂಗ, ಮೂರನೇದು ಪ್ರಸಾದ, ನಾಲ್ಕನೇದು ಪ್ರಾಣಲಿಂಗಿ, ಐದನೇದು ಮಹಿಷ, ಆರನೇದು ಐಕ್ಯ.
ಹೌದು. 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 ಹೌದಾ? ಆರನೇದ್ದು ಐಕ್ಯ ಆದ್ರ ಮಾತ್ರ.
ಐಕ್ಯ ಆದಾಗ ಮಾತ್ರ ಆತ ದೇವರಾಗ್ಲಕ್ ಸಾಧ್ಯದ.
ಹೌದು ಹೌದು.
ಭಕ್ತನ ಸ್ಥಾನ ಕೆಳಗದ, ದೇವರ ಸ್ಥಾನ ಮ್ಯಾಲದ.
ಹೌದು.
ಭಕ್ತನಿಗಿಂತ 6 ಪಟ್ಟು ದೊಡ್ಡವ ಯಾರಪ್ಪ ಅಂತಂದ್ರ ನನ್ನ ದೇವರು.
ದೇವರ. ಹೌದು ಹೌದ್ರಿಪ್ಪ.
ಅದಕ್ಕಾಗಿ ದೇವರು ದೊಡ್ಡವದನ, ಭಕ್ತ ಬಹಳಷ್ಟು ಕನಿಷ್ಠದ.
ಹೌದು ಹೌದು.
ದೇವರಾಗಿರ್ತಕ್ಕಂಥವ ಎಷ್ಟು ಸ್ಥಳಗಳನ್ನ ಗೆದ್ದಿರ್ತಾನಪ್ಪ ಅಂತಂದ್ರ 6 ಸ್ಥಳಗಳನ್ನ ಗೆದ್ದಿರ್ತಾನವ.
ಹೌದು ಹೌದು.
6 ಸ್ಥಳ ಶಟಸ್ಥಲವನ್ನ ಗೆದ್ದ ಬಳಿಕ ಶಟಸ್ಥಲ ಬ್ರಹ್ಮಿ ಅಂತ ಕರೀತಾರೆ ದೇವರಿಗೆ. ಭಕ್ತನಿಗೆ ಎಂತಹ ಬ್ರಹ್ಮಿ ಅಂತ ಹೇಳಿ ಕರೆದ್ರು
ಎಂತದಂತ ಕರೆದರಿಪ್ಪ?
ಅದನ್ನ ಅವ್ರು ಹೇಳ್ಬೇಕು.
ಹೌದು, ಹೇಳ್ತಾರೆ.
ಭಕ್ತನನ್ನ ದೇವರಿಗಿಂತ ಶ್ರೇಷ್ಠ ಮಾಡ್ರಿ.
ಹೌದು.
ಅದಕ್ಕೆ ದೇವ್ರ ಹೆಂಗ ಶ್ರೇಷ್ಠ ಅನ್ನೋದಕ್ಕೆ ಒಂದು ವಿಚಾರವನ್ನ ಹೇಳ್ತಾನೆ ಬಂಧುಗಳೇ.
ಹಾ, ಹೇಳ್ರಿ.
ಈ ಕಾರಣಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಬಹಳಷ್ಟು ಕಥೆಗಳದಾವ.
ಹೌದು.
ಆದ್ರ ಇಲ್ಲಿ ಯಾವ್ದು ಅನ್ವಯಿಸ್ತೈತಿಲ್ಲ ಅದನ್ನ ನಾವು ತಗೊಂಡ ಅದನ್ನ ಹೇಳ್ಬೇಕಾಗ್ತದ.
ಹೌದು ಹೌದ್ರಿಪ್ಪ.
ಸಿದ್ದರಾಮೇಶ್ವರರು ಒಂದು ದಿನ ಅಲ್ಲಿ ನಮ್ಮ ಕನಾಳದ ಹೊರಗಿನ ಗುಡಿ ಆವರಣದೊಳಗೆ, ಹೊರಗಿನ ಗುಡಿಯೊಳಗೆ ಕುಂತ್ಕೊಂಡು ತಪಸ್ಸನ್ನ ಮಾಡ್ತಿದ್ರು.
ಹೌದು. ಹೌದು. ಹೌದು ಹೌದ್ರಿಪ್ಪ.
ತಪಸ್ಸನ್ನ ಮಾಡೋ ಕಾಲಕ್ಕೆ ಬನ್ನೂರದಿಂದ ಒಬ್ಬ ಭಕ್ತ ಅಲ್ಲಿ ಸಿದ್ದರಾಮೇಶ್ವರರ ಮಠಕ್ಕೆ ಹೋಗ್ತಾನ.
ಹಾ. ಹೌದು. ಹೌದು, ಹರಿಗನ ಗುಡಿಗೆ.
ಹೊರಗಿನ ಗುಡಿಗೆ ಮಠಕ್ಕೆ ಹೋಗಿ ಅಲ್ಲಿ ಭಕ್ತ ಅವ ಕೇಳ್ತಾನ.
ಹೌದ್ರಿಪ್ಪ. ಏನಂತ ಕೇಳ್ತಾನ್ರಿಪ್ಪ?
ಏನಂತ ಕೇಳ್ತಾನ? ಅಪ್ಪಗೋಳ, ಈಗ ಸಂಕ್ರಾಂತಿ ಸಮಯ, ಜ್ವಾಳದು ಎಲ್ಲ ಸೀತ್ನಿಗ್ಯಾರ ಅಪ್ಪಗೋಳ, ಅದಕ್ಕ ಸೀತ್ನಿ ತಿಂದು ಹೋಗ್ರಿ ನಮ್ಮ ಹೊಲಕ್ಕೆ ಬಂದ ಅಂತ ಹೇಳ್ತಾನ.
ಹೌದು. ಹೌದು. ಹೌದು ಹೌದು. ಭಕ್ತರು ಕೇಳ್ತಾರೆ.
ಭಕ್ತ ಬನ್ನೂರದವ ಭಕ್ತ ಅಲ್ಲಿ ಕೇಳ್ತಾನ.
ಹೌದು.
ಕೇಳಿದಾಗ ಸಿದ್ದರಾಮೇಶ್ವರರು ಆಯ್ತಪ್ಪ ಭಕ್ತ ಬರ್ತೀವಿ ಅಂತ ಹೇಳಿ ಮಾತು ಕೊಟ್ರು.
ಹೌದು, ಭಕ್ತರ ಮನಸ್ಸು ಮುರಿಲಿಲ್ಲ.
ಮುರಿಲಿಲ್ಲ, ಮಾತು ಕೊಟ್ರು.
ಹೌದು.
ಆದ್ರೆ ಸಿದ್ದರಾಮೇಶ್ವರರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಯಾರವರು ಮಠಕ್ಕೆ ಬರ್ತಾರಲ್ಲ, ಮಠಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಎಲ್ಲರಿಗೂ ಹೇಳಿದ್ರು,
ಹೌದು, ಬನ್ನೂರಿಗೆ ಒಬ್ಬ ಭಗತನ ಹೊಲಕ್ಕ ಸೀತಿ ತಿಲ್ಲಕ್ ಹೋಗೋದು.
ಸೀತ್ನಿ ತಿಲ್ಲಾಕ್ ಹೋಗುದೈತಿ, ಎತ್ತುಗಳು ಕೊಳ ಕಟ್ರಿಪ್ಪ ಅಂತ ಹೇಳಿದ್ರು.
ಹೌದು. ಹೌದ್ ಹೌದ್ರಪ್ಪ, ತಾವ ಅಷ್ಟ ಬರ್ಲಾರ್ದ ಎತ್ತುಗಳು ಸಹಿತ.
ಎತ್ತುಗಳು ಕೊಳ ಕಟ್ರು.
ಹೌದು.
ಎತ್ತುಗಳ ಕೊಳ ಕಟ್ರ. ಈ ಬಣ್ಣೂರ ಭಕ್ತನ ಹೊಲ ಎಷ್ಟಿತ್ತಪ್ಪ ಅಂತಂದ್ರೆ 2 2 ಎಕರೆ ಹೊಲ.
ಹೌದ್ ಹೌದ್ರಿಪ್ಪ, ಕೊಡು ಬಡಗವ.
ಬಡವನ ಹೊಲ 2 2 ಎಕರೆ ಹೊಲ.
ಹೌದ್.
ಆ 2 ಎಕರೆ ಹೊಲದೊಳಗಿನ ಸೀತ್ನಿಯನ್ನ ಅಪ್ಪಗಳಿಗೆ ಕೊಡಬೇಕು ಅಂತ ಹೇಳಿ ಆತ ಭಕ್ತ ಕೇಳಿರ್ತಾನೆ.
ಹೌದ್ ಹೌದು.
ಕೇಳಿದಂತಹ ಸಮಯದೊಳಗ ಅವ್ರು ಸಿದ್ದರಾಮೇಶ್ವರರು ಏನ್ ಮಾಡಿದ್ರು ಅಂತಂದ್ರ, ತಮ್ಮ ಎಲ್ಲಾ ಭಕ್ತಾದಿಗಳು, ಮಠಕ್ಕೆ ಬರುವಂತಹ ಭಕ್ತಾದಿಗಳನ್ನ ಎಲ್ಲರನ್ನ ಎಬ್ಬಿಸಿದ್ರು.
ಹರ್
ಎಬ್ಬಿಸಿದಾಗ 40-50 ಎತ್ತಿನ ಗಾಡಿಗಳು ತಯಾರಾದ್ರಿ.
ಹರ್
ಅಪ್ಪಗಳು ಹೇಳ್ಯಾರ ತಂದ ಬಳಕ ನಾವು ತಯಾರಾಗೋಣ ಅಂತ ಹೇಳಿ ಏನ್ ಮಾಡಿದ್ರು ಅಂತಂದ್ರ, 40-50 ಎತ್ತಿನ ಗಾಡಿಗಳು ತಯಾರಾದವು. ಆ ಭಕ್ತನ ಹೊಲದೊಳಗ ಬಂದು ಏನ್ ಮಾಡಿದ್ರಪ್ಪ ಅಂತಂದ್ರ, ಅವೆಲ್ಲ ಗಾಡಿ ಕೊಳ ಕಟ್ರು, ಏನು ಕೊಳ್ಳ ಹರಿದ್ರು.
ಹೌದು.
ಕೊಳ್ಳ ಹರಿದಂತಹ ಸಮಯದೊಳಗ ಏನಾಯ್ತಪ್ಪ ಅಂತಂದ್ರ, ಎಲ್ಲಾ 40-50 ಗಾಡಿಗಳು
2 ಎಕರೆ ಒಳಗೆ ಹಿಡಿಯಿಲ್ಲ.
ಹಿಡಿಲಿಲ್ಲ.
ಹೌದು.
ಮಗ್ಗಲ್ಕ ಹೊಲದೊಳಗೆ ಎಲ್ಲಾ ಚಾಚಿ ಆ ಕಡೆ ಎಲ್ಲಾ ಏನ್ ಮಾಡಿದ್ರಪ್ಪ ಅಂತಂದ್ರೆ ಕೊಳ್ಳ ಹರಿದ್ ಬಿಟ್ರು.
ನೆರೆ ಹೊತ್ತಾನವ್ರಲ್ಲೆಲ್ಲ ವರದಾಳೆ ಮಾಡಿದ್ರು.
ಎತ್ತುಗೋಳ ಕೊಳ್ಳ ಹರಿದ್ರು, ಎತ್ತುಗೋಳ ಕಟ್ಟಿದ್ರು. ಎತ್ತುಗಳಿಗೆ ಒಂದ್ ಸ್ವಲ್ಪ ಕಣಿಕಿ ಕೀಳಬೇಕಾತ್, ಪಾಟಿ ಕಿತ್ತ ಎತ್ತುಗಳಿಗೆ ಹಾಕ್ಬಿಟ್ರು.
ಬಾಟೆ ಕಿತ್ತವು. ಹೌದ್ ಹೌದ್ರಿಪ್ಪ.
ಇವ್ರು ಬರೇ ಈ ಕರೆದಂತ ಭಕ್ತನ ಹೊಲ್ದಾಗ ಅಷ್ಟ ಅಲ್ಲ, ಮಗ್ಗಲ್ಕ ಹೊಲ್ದಾಗ ವರದಾಳ ಆಯ್ತು.
ಹೌದೌದು.
ವರದಾಳ ಆಯ್ತು. ಆ ಭಕ್ತರು ಎಲ್ಲಾ ಬಂದ್ ನೋಡಿದ್ರು, ಇವ್ರು ಸೀತ್ನಿ ತಿಂದ್ರು. ಸೀತ್ನಿ ತಿಂದ ಬಳಕ ಎಲ್ಲಾ ಆಯ್ತು.
ಹೌದು
ಅವ್ರ ಭಕ್ತರನ್ನೆಲ್ಲ ಕರ್ಕೊಂಡು ಮಠಕ್ಕೆ ಹೋದ್ರು.
ಹೌದು.
ಮಠಕ್ಕೆ ಹೋದ ನಂತರದೊಳಗ ಈ ನೆರೆ ಹೊಲ್ದವ್ರು ಇದ್ರಲ್ಲ, ಈ ನೆರೆ ಹೊಲ್ದವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಸಿದ್ದರಾಮೇಶ್ವರ ಮಠಕ್ಕೆ ಬಂದ, ಏನ್ರಿ ಸ್ವಾಮಿಗಳ, ನಿಮಗೆ ತಿಳಿತೈತೆ ಇಲ್ಲೋ,
ಹೌದೌದಪ್ಪ. ನೀವೊಬ್ಬರ ಬರೋದಂದ.
40-50 ಎತ್ತಿನ ಗಾಡಿಗಳು ತಂದಿರಿ, ನಮ್ಮ ಹೊಲ ಎಲ್ಲ ನಾಶ ಆಗಿ ಹೋಗೈತಲ್ಲಿ, ಏನ್ ಎಂತ ಸ್ವಾಮಿಗಳ್ರಿ, ಹಂಗ ಹಿಂಗ ಬಾಯಿಗೆ ಬಂದಂಗ ಮಾತಾಡ್ಬಿಟ್ರು.
ಹೌದು. ಹೌದು. ಯಾರು ಕರೆದ್ರು, ಹೆಂಗ ಬಂದ್ರಿ, ಎಲ್ಲ ನಮ್ ಹೊಲ ಎಲ್ಲ ಅಳಗಾಲ ಆಗ್ಯದ.
ನೀವೇನ್ರಿ ಸನ್ಯಾಸಿಗಳದ್ರಿ, ನಮಗ ಹೊಟ್ಟಿ ಪಾಡು, ನಮ್ಮದ ಮನಿ ನಡಿಬೇಕು, ನಾವು ಸಂಸಾರಸ್ಥರದೀವಿ ಅಂತ ಹೇಳಿ ಹೇಳಿ ವರ್ಷಾನುಗಟ್ಲೆ ತಿನ್ನುವಂತಹ ಆಹಾರ ಎಲ್ಲ ಧಾನ್ಯ ಎಲ್ಲ ನಾಶ ಆಗಿ ಹೋತ್ರಿ ಅಂತ ಹೇಳಿ ಬೈದ್ರು.
ಹೌದು. ಹೌದೌದು. ವರ್ಷಾನುಗಟ್ಲೆ ಆಹಾರ ನಾಶ ಆಗ್ಯದ್ರಿ. ಹೌದು. ಹೌದು ಹೌದ್ರಿಪ್ಪ.
ಅವಾಗ ಸಿದ್ದರಾಮೇಶ್ವರರು ಒಂದು ಮಾತು ಹೇಳ್ತಾರೆ,
ಏನಂತ ಹೇಳ್ತಾರಿಪ್ಪ ರೈತಿಗ?
ನೋಡಪ್ಪ, ನಿನ್ನ ಹೊಲದಾಗ ಎಷ್ಟ ಧಾನ್ಯ ಬರ್ತಿತ್ತು, ಒಂದು ವರ್ಷಕ್ಕೆ 2 ಎಕರೆ ಹೊಲದಾಗ ಎಷ್ಟು ಧಾನ್ಯ ಬರ್ತಿತ್ತು ಅಂತ ಕೇಳಿದಾಗ ಅವ ಭಕ್ತ ಹೇಳ್ದ, ವರದಾಳಿ ಮಾಡ್ಕೊಂಡು ನಾವು ಭಕ್ತ ಹೇಳ್ದ, ನನ್ನ ಹೊಲದಾಗ್ರಿ 8 ಚೀಲ ಜೋಳ ಬರ್ತಿತ್ರಿ, ವರ್ಷ 8 ಚೀಲ ಜೋಳ ಬರ್ತಿತ್ರಿ ಅಂತಂದ.
ಒಂದು ವರ್ಷಕ್ಕ? ಹೌದು. ಹೌದು. ವರ್ಷ ವರ್ಷ ಬೆಳಿತಿತ್ತು. ಹೌದೌದು.
ಅಂದಾಗ ಆಯ್ತಪ್ಪ, ನಿನ್ನ ಹೊಲ ಒಂದು ವರ್ಷದೊಳಗೆ ಒಂದು ವರ್ಷಕ್ಕೆ 8 ಚೀಲ ಆಗ್ಲಿ, 8 ಚೀಲ ಆಗ್ಲಿ ಅಂತೇಳಿ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಅವ್ರಿಗೆ ಆಶೀರ್ವಾದ ಮಾಡಿಬಿಟ್ರು.
ಹೌದೌದು. ಆಶೀರ್ವಾದ ಮಾಡಿಬಿಟ್ರು. ಹೌದು. ಈ ರೈತನ ಹೊಲಕ್ಕ
ಅವನು ಹೊಲ ಸುಗ್ಗಿ ಆಯ್ತು, ಏಪ್ರಿಲ್ ಮಾರ್ಚ್ ಏಪ್ರಿಲ್ ದೊಳಗೆ ಸುಗ್ಗಿ ಆಯ್ತು.
ಸುಗ್ಗಿ ಆದಂತಹ ಸಂದರ್ಭದೊಳಗ ಅವನು ಹೊಲ ವರದಾಳೆ ಮಾಡ್ಕೊಂಡು ಅವನು ಹೊಲ ಕರೆಕ್ಟ್ 8 ಚೀಲ.
ಹೌದ್ ಹೌದ್ರಪ್ಪ. ಈ ಗುರುವಿನ ಕರ್ಕೊಂಡು ಹೋದವನ್ ಹೊಲ.
ಇವ ಗುರುವಿಗೆ ಸೀತ್ನಿಯನ್ನು ತಿನ್ನಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ಲ.
ಹೌದು.
ಅವನು ಹೊಲ 32 ಚೀಲ ಜೋಳ.
2 ಎಕರೆ ಹೊಲ.
2 ಎಕರೆ.
ಹೌದೌದು.
ಇದು ಏನಪ್ಪಾ ಅಂತಂದ್ರ
ಗುರುವಿನ ಲೀಲೆ,
ಗುರುವಿನ ಲೀಲೆ ದೊಡ್ಡದ, ದೇವರ ಲೀಲೆ ದೊಡ್ಡದ.
ಹೌದು,
ಭಕ್ತನಲ್ಲಿ ವೈಮನಸ್ಸು ಬರ್ತದ ಕರೆ, ದೇವರಲ್ಲಿ ವೈಮನಸ್ಸು ಬರೋದಿಲ್ಲ.
ಹೌದು, ಹೌದು.
ದೇವರು ಹೆಂಗಪ್ಪ ಅಂತಂದ್ರ ಈ ಎಲ್ಲಾ ಶಕ್ತಿಗಳಿಗೆ ಮೀರಿದಂತಹ ಶಕ್ತಿ ಯಾರಪ್ಪ ಅಂತಂದ್ರ ದೇವರು. ಅದಕ್ಕೆ
ಅದಕ್ಕೆ ದೇವರ ಮನಸ್ಸ ಭಕ್ತರ ಮನಸ್ಸ ಒಂದಾಗಬೇಕು. ಆ ನಂತರ
ಅದು ಒಂದಾಗಬೇಕಾಗಿತ್ತು ಅಂತಂದ್ರ ಭಕ್ತನೂ ಕೂಡ 6 ಸ್ಥಳಗಳನ್ನ ದಾಟಿ ಮ್ಯಾಗೆ ಏರಿರ್ಬೇಕು.
ಹೌದ್ ಹೌದ್ರಿಪ್ಪ.
ಆವಾಗ ಐಕ್ಯ. ಐಕ್ಯ ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಕೂಡುವುದು.
ಹೌದು
ಐಕ್ಯ ಅಂತಂದ್ರೆ ಕೂಡುವುದು. ಯಾರ್ಯಾರು ಕೂಡುದಪ್ಪ ಅಂತಂದ್ರ ಭಕ್ತ ಮತ್ತು ದೇವರು ಕೂಡ್ಬೇಕು.
ಹೌದ್ ಹೌದು. ಇವು 5 ಮೆಟ್ಟಲುಗಳನ್ನ ಏರಿ ದಾಟಿ ಹೌದು ಹೌದ್ ಹೌದ್ರಿಪ್ಪ.
ಅದು ದಾಟಿದಾಗ ಐಕ್ಯ ಸ್ಥಳ ಸಿಗ್ತೈತ. ಅದಕ್ಕಾಗಿ ಭಕ್ತ ಅನ್ನುವಂತಹ ಬಹಳಷ್ಟು ಕೆಳಮಟ್ಟದೊಳಗದಾನ, ದೇವರು ಅನ್ನುವಂತಹ ಬಹಳಷ್ಟು ದೊಡ್ಡ ಸ್ಥಾನದೊಳಗದಾನ.
ಹೌದು ಹೌದ್ ಹೌದ್ರಿಪ್ಪ.
ದೇವರಿಗೆ ಆಕಾರ ಇಲ್ಲ, ರೂಪ ಇಲ್ಲ, ಬಣ್ಣ ಇಲ್ಲ.
ರೂಪ ಇಲ್ಲ, ಹೌದು,
ಇದೇ ಆಕಾರದೊಳಗೆ ದೇವರದಾನ, ಇದೇ ರೂಪದೊಳಗೆ ದೇವರು ನಮಗೆ ಬರ್ತಾನ ಅಂತ ಹೇಳಕ್ ಆಗೋದಿಲ್ಲ.
ಹೌದು ಹೌದು ಹೌದು
ಅದಕ್ಕಾಗಿ ಆದ್ರ ಅಂತಹದೊಂದು ದಿವ್ಯ ಶಕ್ತಿ ದೇವರಲ್ಲಿ ಐತಿ.
ಹೌದು
ಅದಕ್ಕಾಗಿ ಅಂತಹ ಶ್ರೇಷ್ಠ ಶಕ್ತಿ ದೇವರಲ್ಲಿ ಐತೆ ಅನ್ನೋ ಕಾರಣಕ್ಕಾಗಿ ಇವತ್ತ ದೇವರೆಲ್ಲ ಇಂತಹ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಕಟ್ಕೊಂಡ ನಿಂತಾರ.
ಹೌದೌದು. ನೋಡ್ರಿ, ಹನುಮಂತ ಆಗ್ಲಿ ಎದೆ ಸೀಳಿದ್ರ.
ಹೌದಾ? ಅದಕ್ಕೆ ರಾಮ ಭಕ್ತ ಹನುಮ ಅಂತ ಕರೆದ್ರು.
ಹೌದು ಹೌದು ಹೌದು.
ರಾಮ ಭಕ್ತ ಹನುಮ ಅವ ತನ್ನ ಎದೆಯೊಳಗ ರಾಮ ಲಕ್ಷ್ಮಣ ಸೀತೆಯನ್ನ ಇಟ್ಕೊಂಡು ಕೂತಿದ್ದ.
ಸೀತೆ ಅವ್ರು. ಹೌದು ಹೌದ್ರಿಪ್ಪ.
ಅದ್ಭುತ.
ಹೌದು
ಇನ್ನೊಂದು ಒಂದು ದೇವರ ಹೆಂಗ ಶ್ರೇಷ್ಠ, ದೇವರ ಭಕ್ತನನ್ನ ರಕ್ಷಣೆ ಮಾಡ್ತಾನ.
ಹೌದು
ಆದ್ರ ಭಕ್ತ ಯಾವತ್ತಿಗೂ ದೇವರನ್ನ ರಕ್ಷಣೆ ಮಾಡಿರ್ತಕ್ಕಂಥದ್ದಿಲ್ಲ.
ಹೌದು ಹೌದು. ಎಲ್ಲೆಲ್ಲಿ ಕಾಣಿಸಲ್ರಿಪ್ಪ.
ದೇವರಿಗೆ ಭಕ್ತ ವತ್ಸಲ ಅಂತ ಕರೀತಾರ.
ಹೌದ
ಭಕ್ತ ವತ್ಸಲ ದೇವರು.
ಹೌದು
ದೇವರಿಂದ ಭಕ್ತನನ್ನ ರಕ್ಷಣೆ ಮಾಡ್ಲಕ್ ಸಾಧ್ಯ ಅದ, ಭಕ್ತನಿಂದ ದೇವರನ್ನ ರಕ್ಷಣೆ ಮಾಡಕ್ ಸಾಧ್ಯ ಇಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕೆ ಒಬ್ಬ ಪಂಢರಪುರ ವಿಠೋಬಾನ ಭಕ್ತ ದಾಮಾಜಿ ಪಂತ್ ಅಂತೇಳಿ, ಇಲ್ಲಿ ಬಹಳಷ್ಟು ಸಂತರದಿರಿ, ನಿಮಗೆ ದಾಮಾಜಿ ಪಂತನ ಕತೆ ಗೊತ್ತಿರ್ತಾವ.
ಹೌದು ಹೌದೌದು ಹೌದು. ಬಹಳಷ್ಟು ಶಾಣೆ.
ಬಹಳಷ್ಟು ಶಾಣೆ ಅದಿರಿ,
ಬಾಳ ಹೇಳುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸಂದರ್ಭ ಐತೆ ಹಂಗ.
ಇಲ್ಲ ಸಂದರ್ಭ ಬಂದೈತೆ ಅಂದ ಬಳಕ ಒಂದ್ ಎರಡು ಮಾತುಗಳನ್ನ ನಾನು ಹೇಳ್ಬೇಕಾಗ್ಯದ.
ಹೌದು, ಹೇಳ್ರಿಪ್ಪ.
ಅದಕ್ಕೆ ದಾಮಾಜಿ ಪಂತ ಮುಂಬೈಯ ಬ್ರಿಟಿಷರ ಅಧಿಕಾರದೊಳಗ ಏನ್ ಮಾಡಿದ ಅಂತಂದ್ರ, ಆತ ಒಬ್ಬ ಕರಣಿಕ ಕ್ಲಾರ್ಕ್ ಆಗಿ ಕೆಲಸ ಮಾಡ್ತಿದ್ದ.
ಹೌದು ಹೌದ್ ಹೌದ್ರಿಪ್ಪ.
ಕ್ಲಾರ್ಕ್ ಆಗಿ ಕೆಲಸ ಮಾಡ್ತಿದ್ದ. ಆ ಸಂದರ್ಭದೊಳಗೆ ಏನಾಗಿತ್ತಪ್ಪ ಅಂತಂದ್ರೆ ಆ ಊರಿಗೆ ಬರಗಾಲ ಬಿದ್ದು ಬಿಟ್ಟಿತ್ತು.
ಹೌದ್, ದಾಮಾಜಿ ಪಂತನ ಊರಿಗೆ
ಊರಿಗೆ ಬರಗಾಲ ಬಿದ್ದು ಬಿಟ್ಟಿತ್ತು.
ಹೌದ್ರಿಪ್ಪ.
ಆ ಬರಗಾಲ ಬಿದ್ದ ಸಮಯದೊಳಗ ಆ ದಾಮಾಜಿ ಪಂತ್ ಏನ್ ಮಾಡಿಬಿಟ್ಟಪ್ಪ ಅಂತಂದ್ರ ತನ್ನೆಲ್ಲ ಧಾನ್ಯ ಏನ ಸರ್ಕಾರದಿಂದ ಧಾನ್ಯ ಬಂದಿತ್ತಲ್ಲ, ಅಕ್ಕಿ, ಜ್ವಾಳ, ಗೋಧಿ, ಇದನ್ನೆಲ್ಲ ಬಡವರಿಗೆ ದಾನ ಮಾಡಿದ, ಹಂಚಿಬಿಟ್ಟ.
ಹಾ ಹಂಚಿಬಿಟ್ರಿಪ್ಪ. ಹೌದೌದು.
ಹಂಚಿಬಿಟ್ಟಿರ್ತಕ್ಕಂತ ಸಂದರ್ಭದೊಳಗೆ ಈ ಸುದ್ದಿ ಏನಾಯ್ತಪ್ಪ ಅಂತಂದ್ರೆ ಬ್ರಿಟಿಷ್ ಸರ್ಕಾರಕ್ಕೆ ಗೊತ್ತಾಯ್ತು.
ಹೌದು, ದಾಮಾಜಿ ಪಂತ ಹಿಂಗ ಬಡವರಿಗೆ ಬೇಕರಿಗೆಲ್ಲ ತನ್ನ ಇರ್ತಕ್ಕಂತ ಆಸ್ತಿ ಆಹಾರ ಏನ ಎಲ್ಲ ದಾನ ಮಾಡ್ಬಿಟ್ಟಾನ, ಹೌದು.
ಬಿಟ್ಟಿ ಕೊಟ್ಟಾನ. ಅದಕ್ಕಾಗಿ ನಮ್ಮ ಸರ್ಕಾರ ಲಾಸ್ನ್ಯಾಗ ಬಿದ್ದೈತಿ, ನಷ್ಟ ಆಗೈತಿ ಅಂತ ಹೇಳಿ ತಿಳ್ಕೊಂಡೆ.
ಹೌದು.
ಆ ದಾಮಾಜಿ ಪಂತನಿಗೆ ಶಿಕ್ಷೆ ಕೊಡ್ಬೇಕು ನಾವು ಅಂತ ಹೇಳಿ ತಿಳ್ಕೊಂಡೆ.
ಹೌದು ಹೌದು.
ಇಲ್ಲಿನ ಸೈನ್ಯವನ್ನ ಕಳಿಸಿದ್ರು.
ಹೌದು.
ದಾಮಾಜಿ ಪಂತನ ಬಳಿ ಸೈನ್ಯವನ್ನ ಕಳಿಸಿ ದಾಮಾಜಿ ಪಂತನನ್ನ ಆನೆ ಕಾಲಿಗೆ ಕಟ್ಟಿ ಎಳ್ಕೊಂಡು ಬರ್ರಿ ಅಂತ ಹೇಳಿ
ಹೌದು ಹೌದು. ಬಿಟ್ಟು.
ಶಿಕ್ಷೆಯನ್ನು ಕೊಟ್ಟರು.
ಹೌದು ಹೌದು.
ದಾಮಾಜಿ ಪಂತನನ್ನ ಆನೆ ಕಾಲಿಗೆ ಹಚ್ಚಿ ಎಳ್ಕೊಂಡ ಹೊಂಟ್ರವ್ರ.
ಹೌದು.
ಹೋಗುವಂತ ಸಂದರ್ಭದೊಳಗೆ ದಾಮಾಜಿ ಪಂತ ಒಂದ್ ಹೇಳ್ತಾನ, ನೋಡಪ್ಪ, ನೀವೆಲ್ಲರೂ ಬ್ರಿಟಿಷ್ ಸರ್ಕಾರಕ್ಕೆ ನಾನು ಹೋದ ಒಪ್ಸೋದ್ರದಿರಿ,
ಏನಂತ ಹೇಳ್ತಾನ್ರಿಪ್ಪ? ಹೌದು, ಒಪ್ಸೋದು ಒಪ್ಪಿಸ್ತೀರಿ.
ಅಲ್ಲಿ ಒಯ್ದು ಅವ್ರ ಗಲ್ಲಿಗೆ ಏರಿಸ್ತಾರೋ ಅಥವಾ ಜೀವಾವಧಿ ಶಿಕ್ಷೆ ಕೊಡ್ತಾರೋ ಯಾವ್ದೋ ಒಂದು ಶಿಕ್ಷೆಯನ್ನು ಕೊಡ್ತಾರ.
ಹೌದು.
ಆದ್ರೆ ನಾ ನಿಮಗೊಂದು ಕೊನೆಯ ಆಶೆಯನ್ನು ಹೇಳಾಕತ್ತೀನಿ.
ಹೌದು.
ಏನ್ ಮಾಡ್ರಿ ಅಂತಂದ್ರೆ, ನೀವು ನನ್ನನ್ನ ಕರ್ಕೊಂಡು ಮುಂಬೈ ಸರ್ಕಾರಕ್ಕೆ ಒಯ್ದ್ರಿ ಇಲ್ಲ ಮುಂಬೈಕ, ಒಯ್ಯುವಂತ ಸಂದರ್ಭದೊಳಗ ನೀವು ಪಂಡ್ರಾಪುರದ ಒಳಗ ಹಾಯಿಸಿ ವಿಠೋಬಾನ ಗುಡಿ ಮುಂದೆ ಹಾಯಿಸಿ ನನ್ನನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಒಂದ್ ಮಾತು ಆಯ್ತಂದ್ರು ಅವ್ರು.
ಹೌದು. ಹೌದು ಹೌದು ಹೇಳ್ತಾನ್ರಿಪ್ಪ ದಾಮಾಜಿಪ್ಪ ಅಂತ. ಹೌದು.
ಆಯ್ತು ಅಂತಂದ್ರು.
ಹೌದು.
ಒಂದ ವಿಠೋಬಾನ ಗುಡಿ ಮುಂದ ಹಾಯಿಸಿ ದಾಮಾಜಿ ಪಂತನನ್ನ ಆನೆ ಕಾಲಿ ಕಟ್ಟಿ ಎಳಸ್ಕೊಂಡ
ಎಳಸ್ಕೋತ ಎಳಸ್ಕೋತ ಹೊಂಟಿದ್ರಿಪ್ಪ.
ಹೊಂಟ್ರು.
ಹೌದು.
ವಿಠ್ಠಲ ಒಳಗೆ ಕುಂತ ಭಕ್ತನನ್ನು ನೋಡ್ತಾನ.
ಹೆಂಗ್ ನೋಡ್ತಾನ, ಹೆಂಗ್ ಮಾಡ್ತಾನ ನೋಡ್ತಕ.
ಒಳಗ ಕುಂತ ಭಕ್ತನನ್ನ ನೋಡಿ ಆತ ಅಲ್ಲಿಂದ ತಟ್ಟನೆ ಮಾಯಾಗಿ ಬಿಡ್ತಾನ.
ಹೌದು. ಹೌದು, ವಿಠೋಬ.
ವಿಠೋಬ ಮಾಯ ಎಲ್ಲಿ ಹೋಗ್ತಾನಪ್ಪ ಅಂತಂದ್ರ ಆ ಮುಂಬೈ ಸರ್ಕಾರದ ಬಳಿ ಹೋಗ್ತಾನ.
ಹೌದು.
ಮುಂಬೈ ಸರ್ಕಾರದ ಬಳಿ ಹೋಗಿ ಆ ಮುಂಬೈ ಸರ್ಕಾರಕ್ಕೆ ಕೇಳ್ತಾರ, ಏನಂತೇಳಿ ಕೇಳ್ತಾನಪ್ಪ ಅಂತಂದ್ರೆ,
ಏನಂತ ಕೇಳ್ತಾನಪ್ಪ ವಿಠೋಬ?
ನೋಡ್ರಿ ಬ್ರಿಟಿಷರೇ, ನೀವು ದಾಮಾಜಿ ಪಂತನನ್ನ ಯಾಕ ಆನೆ ಕಾಲಿಗೆ ಕಟ್ಟಿ ಎಳ್ಕೊಂಡು ಬರಾಕತ್ತೀರಿ,
ಹೌದು. ಇಲ್ಲಿ ತನ ಬರ್ಲಕ್ಕ ಕಾರಣ ಏನು?
ಕಾರಣ ಏನು ಅಂತಂದಾಗ, ಅವ ಇಂತಹ ನಮ್ಮ ಧಾನ್ಯವನ್ನ ಕೊಟ್ಟಿರ್ತಕ್ಕಂತ ಧಾನ್ಯವನ್ನ ಬಡವರಿಗೆ ಬಿಟ್ಟಿಯಾಗಿ ಕೊಟ್ಟಾನವ, ಅದಕ್ಕಾಗಿ ಇದು ಅಕ್ಷಮ್ಯ ಅಪರಾಧ, ಅವನಿಗೆ ನಾವು ಶಿಕ್ಷೆಯನ್ನು ಕೂಡ ಅವ್ರದೀವಿ, ಗಲ್ಲಿಗೇರಿಸ ಅವ್ರದೀವಿ ಅಂತ ಹೇಳ್ದ.
ಹೌದು. ಹೌದು. ಶಿಕ್ಷೆ ಮಾಡೋರು. ಹೌದು ಹೌದ್ರಪ್ಪ.
ಎಷ್ಟೈತೆ ಅವನ ಸಾಲ ಅಂತ ಕೇಳ್ದವ ವಿಠೋಬ, ಎಷ್ಟೈತೆ ಅವನ ಸಾಲ ಅಂದಾಗ ಇಂತಿಷ್ಟು ಒಂದು 80,000 ರೂಪಾಯಿ ಸಾಲ ಐತಿ ಅಂತಂದಾಗ, ಆ ಸಾಲವನ್ನ ನಾನೇ ತೀರಿಸ್ತೇನು, ನಾನೇ ತೀರಿಸ್ತೇನು, ನೀವು ಅವನನ್ನ ಬಿಡ್ತೀರಿ ಅನ್ನೋದು ಕೇಳ್ದ.
ಪಂಡ್ರಾಪುರ ವಿಠೋಬ. ಹೌದು. ಹೌದು. ಹೌದಾ? ಹೌದೌದು.
ನೀ ಏನ ನೋಡಾಕರೆ ಹಿಂಗದಿ, ನೀ ಏನಂತ ಸಾಲವನ್ನ ತೀರಿಸ್ತಿ ಅಂತಂದಾಗ ನಾ ತೀರಿಸ್ತೀನಿ ತೀರಿಸ್ತೇನಪ್ಪ ಅಂತಂದಾಗ ಅವನು ಒಪ್ಪಿಕೊಂಡ ಆ ಸಾಲವನ್ನ ತೀರಿಸಿ ವಿಠೋಬ ಹೊರಗೆ ಬಂದ.
ಹೌದು.
ಹೊರಗೆ ಬಂದ ತಕ್ಷಣನೇ ಏನಾಯ್ತಪ್ಪ ಅಂತಂದ್ರ ಅಲ್ಲಿ ಆ ದಾಮಾಜಿ ಪಂತ ಬಂದ, ದಾಮಾಜಿ ಪಂತನ ಕರ್ಕೊಂಡು ಬಂದ ಇಲ್ಲಿ ಆ ಸರ್ಕಾರದ ಮುಂದೆ ರಾಜನ ಮುಂದೆ ನಿಲ್ಲಿಸಿದ್ರು.
ಹೌದು. ಆನಿ. ಹೌದು.
ನಿಲ್ಲಿಸಿದಾಗ ರಾಜ ಏನ್ ಮಾಡ್ದ ಅಂತಂದ್ರ ಅವ ಆ ದಾಮಾಜಿ ಪಂತಗ,
ಹೌದು, ಏನ್ ಹೇಳ್ತಾನ್ರಿಪ್ಪ?
ನೋಡಪ್ಪ, ಈಗ ನಿನ್ನ ತರಪಿ ನಿನ್ನ ಆಳ ಮನುಷ್ಯ, ನಿನ್ನ ಆಳ ಮನುಷ್ಯ ಅಂತ ಹೇಳಿ ಒಬ್ಬ ಬಂದ ನನ್ನ ಸಾಲವನ್ನೆಲ್ಲ ತೀರಿಸಿ ಬಿಟ್ಟಾನ, ಅದಕ್ಕಾಗಿ ನಿನ್ನ ಸಾಲದಿಂದ ನೀವು ವಿಮುಕ್ತ ಆಗಿದಿ ಅಂತ ಹೇಳಿ ಅವ ದಾಮಾಜಿ ಪಂತ್ಗ ಹೇಳಿ ಕಳಿಸ್ತಾನ.
ಹೌದು. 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 ಹೌದೌದು. ಹೌದು.
ಇದರಿಂದ ಒಂದು ವಿಚಾರ ತಿಳ್ಕೊಳ್ಳೋದು ಏನಪ್ಪಾ ಅಂತಂದ್ರ, ಇಲ್ಲಿ ಭಕ್ತ ವತ್ಸಲ ಯಾರು ಅಂತಂದ್ರ ದೇವರು. ಭಕ್ತನನ್ನ ಉಳಿಸುವವ ಯಾರಪ್ಪ ಅಂತಂದ್ರ ದೇವರು.
ಹೌದು.
ಭಕ್ತನನ್ನ ಕಾಪಾಡುವಂತವ ಯಾರಪ್ಪ ಅಂತಂದ್ರ ದೇವರು.
ದೇವ್ರು.
ಅದಕ್ಕಾಗಿನೇ ದೇವರು ದೊಡ್ಡವ.
ಹೌದು ಹೌದ್ರಿಪ್ಪ.
ಅದಕ್ಕಾಗಿನೇ ದೇವರು ದೊಡ್ಡವ. ಹಿಂಗಾಗಿ ಎಷ್ಟು ಹೇಳಿದ್ರು ದೇವರ ಬಗ್ಗೆ ಕಡಿಮೆ.
ಎಷ್ಟೇ ಹೇಳಿದ್ರು ಕಡಿಮೆ ಐತಿ. ಹೌದು. ಹೌದು.
ಅದಕ್ಕಾಗಿ ದೇವರ ಬಗ್ಗೆ ಇಷ್ಟೆಲ್ಲಾ ವಿಚಾರಗಳು ಅದಾವ. ಹಿಂಗಾಗಿ ನಾನು ಆರು ಸ್ಥಳ ಮ್ಯಾಗಿಟ್ಟಿನಿ ದೇವರನ್ನ.
ಹೌದು.
ಹೌದಾ? ಆರು ಸ್ಥಳದ ಮ್ಯಾಗ ದೇವರನ್ನ ಇಟ್ಟಿನಿ. ಅವರು ಭಕ್ತನನ್ನ ಆರು ಸ್ಥಳ ಮ್ಯಾಗ ಕರ್ಕೊಂಡು ಬರಬೇಕು,
ಅವರು ಬೆಳೆಸ್ತಾರ್ರಿಪ್ಪ, ಶಾಣ್ಯರದಾರ.
ಬೆಳೆಸಲಿ. ಅದಕ್ಕೆ ಬುದ್ಧಿವಂತರದಾರು, ವಿದ್ವಾಂಸರದಾರು.
ಹೌದು. ಹೌದು.
ಮತ್ ಇನ್ನೊಂದು ಏನಪ್ಪಾ ಅಂತಂದ್ರೆ
ಏನಂತ ಕೇಳ್ಬೇಕು ನೋಡ್ರಿಪ್ಪ.
ಹಿರಿಯ ಕಲಾವಿದರು ಕೂಡ ಅದಾರ ಅವ್ರು.
ಹೌದು ಹೌದು.
ಅದಕ್ಕಾಗಿ ನಾವು ಏನು ಅಂತಂದ್ರೆ ಅವ್ರು ಬಹಳಷ್ಟ ಈ ಡೊಳ್ಳಿನ ಹಾಡಿನೊಳಗ ವಡ್ಡಿ ವಾಲಗದೊಳಗ ಅವ್ರು ಎಷ್ಟು ಸೇವೆಯನ್ನ ಮಾಡ್ಯಾರಲ್ಲ, ಅಷ್ಟು ನಮಗ್ ಬಹುತೇಕವಾಗಿ ವಯಸ್ಸಾಗಿಲ್ಲ ಆಗಿ.
ಹೌದು. ವಯಸ್ಸು ಆಗೈತಿಲ್ಲ ಗೊತ್ತಿಲ್ಲ.
ಅದಕ್ಕೆ ನಾವೊಂದು ವಿಚಾರವನ್ನ ನನಗೆ ತಿಳಿಲಾರದನ್ನ ಒಂದು ವಿಚಾರ ಅವ್ರನ್ನ ಕೇಳಿ
ಹೌದು. ಸರ್ಗೆ ಒಂದು ದುಡ್ಡು ಕೇಳ್ಬೇಕಾಗೈತಿ.
ಕೇಳಿ ತಿಳ್ಕೋಬೇಕು ಅಂತ ಹೇಳಿ ಮಾಡಿನ.
ಏನಂತ ಮಾಡಿರಿಪ್ಪ?
ಅವರು ಮಾರ್ಗ ಹಾಡಿದ್ರು,
ಹೌದು, ಏನಂತ ಹಾಡ್ಯಾರಿಪ್ಪ?
ಭಂಡಾರದ ಮಹಿಮೆಯನ್ನು ಕುರಿತು ಮಾರ್ಗವನ್ನ ಹಾಡಿದ್ರು ಅವರ.
ಹೌದು. ಹೆಂಗ ಹೆಂಗ ಹಾಡ್ಯಾರಿಪ್ಪ?
ಹಾವಾಗಿ ಹರಿದಾಡು ಭಂಡಾರು, ಚೇಳಾಗಿ ಚಿಮ್ಮ್ಯಾಡು ಭಂಡಾರು.
ಹೌದ. ಹಾ ಹಾ.
ಹಾಳ ಏನ ಹಾವಾಗಿ ಹರಿದಾಡು ಭಂಡಾರು, ಚೇಳಾಗಿ ಚಿಮ್ಮ್ಯಾಡು ಭಂಡಾರು.
ಹಾವಾಗಿ ಚೇಳಾಗೆ ಚಿಮ್ಮ. ಹೌದ್ ಹೌದ್ರಿಪ್ಪ, ಕೇಳ ಹಾಡ್ಯಾರ್ರಿ.
ಹಾಡ್ಯಾರವ್ರ, ನೀವು ಎಲ್ಲ ಕುಳಿತಿರ್ತಕ್ಕಂಥವ್ರು ಕೇಳಿರಿ.
ಹೌದು.
ಹಾವಾಗಿ ಹರಿದಾಡು ಭಂಡಾರ ಅಂತಂದ್ರ ಇದು ನನಗ ಗೊತ್ತಿದ್ದದ ಮಾತು. ಏನಪ್ಪಾ ಅಂತಂದ್ರ, ಹಳ್ಳಿಯ ಹಣಬರ ದಿಲ್ಲಿ ಬಾದಶಹನ ಪಟ್ಟಣದೊಳಗ ವಡ್ಡಿ ವಾಲಗ ಶಿವಸ್ಥಾನವನ್ನ ಅಲ್ಲಿ ಇಟ್ಟಿದ್ರು.
ಹೌದು. ಹೌದು ಹೌದು, ಎತ್ರಿಪ್ಪ.
ಇಟ್ಟ ಅದಕ್ಕೆ ಉಕ್ಕಿನ ಕೀಲಿಯನ್ನು ಹಾಕಿ ಅಲ್ಲೊಂದು ಅಚ್ಚೊತ್ತಿತ್ತು, ಇದು ಜಕ್ಕಪ್ಪ ಮಾಳಪ್ಪಗ ಜಕರಾಯ ಮಾಳಿಂಗರಾಯಿಗೆ ಸ್ವಾಧೀನ ಆಗಬೇಕು ಅಂತ.
ಸ್ವಾಧೀನ ಆಗ್ಬೇಕು ಅನ್ನೋದು. ಹೌದ್ ಹೌದು, ಎತ್ರಿಪ್ಪ.
ಅವರನ್ನ ಬಿಟ್ಟ ಮತ್ತೆ ಯಾರಾದ್ರೂ ಆ ವಡ್ಡಿ ಬಾಲಗ ಶಿವಸ್ಥಾನವನ್ನ ಮುಟ್ಲಿಕ್ಕೆ ಹೋದ್ರೆ ಹಾವಾಗಿ ಹರಿದಾಡ್ತಿತ್ತು ಅನ್ನೋದು ನಮಗೆ ಹಿರಿಯರು ಹೇಳಿರ್ತಕ್ಕಂಥ ಮಾತು.
ಹೌದು, ಗೊತ್ತದ ವಿಷಯ.
ಇದು ಭಂಡಾರದ ಹಾವಾಗಿ ಹರಿದಾಡುದು ಇದು ನನಗೆ ತಿಳಿದ್ರ ಬಗ್ಗೆ ಮಾಹಿತಿ ಆಗಿದೆ.
ಹೌದು. ಹೌದು.
ಚೇಳಾಗಿ ಎಲ್ಲಿ ಭಂಡಾರ ಚಿಮ್ಮಾಡ್ತು,
ಯಾವ್ಯಾವ ಸ್ಥಾನದೊಳಗ ಚಿಮ್ಮ್ಯಾಡೈತಿ
ಚಿಮ್ಮಾಡ್ತು. ಇದು ನನಗ ಒಂದ್ ಸ್ವಲ್ಪ ತಿಳಿಲಾರದಕ್ಕಾಗಿ ನೀವು ದಯವಿಟ್ಟು ಇದನ್ನ ಅಪಾರ್ಥ ಮಾಡ್ಕೋಬೇಡ್ರಿ, ಇದನ್ನ ತಪ್ಪಂತೇಳಿ ಭಾವಿಸಬೇಡ್ರಿ.
ಇದು ಕ್ವಶನ್ ಅಂತ ತಿಳ್ಕೊಬೇಡ್ರಿ.
ಕ್ವಶನ್ ಅಂತೂ ಅಲ್ಲ, ಅದು ಹಾಡಿದಕ್ಕಾಗಿ ನನಗೆ ಅದು ಮುಂದಿನ ಅರ್ಥ ತಿಳಿಲಿಲ್ಲದ, ಅದಕ್ಕಾಗಿ ನಿಮಗೆ ಕೇಳಿದ್ದೀನಿ.
ಹೌದು. ಹೌದು.
ದಯವಿಟ್ಟು ಅದನ್ನ ದೈವ
ಯಾಕಪ್ಪ ಅಂತಂದ್ರ ಅದೊಂದು ತುಂಬದ ಕೊಡ ಇದ್ದಂಗ, ಅದೊಂದು ಚರಿಗಿದ್ದಂಗ.
ನಾವು ಚರಿಗಿದ್ದಂಗ.
ಹೌದು.
ಅದಕ್ಕಾಗಿ ತಾವುಗಳು ನಮಗ ಮತ್ತು ದೈವಕ್ಕೆ ಇದನ್ನ ತಿಳಿಸಿಕೊಡ್ಬೇಕು ಅಂತೇಳಿ ಹೇಳ್ತಾ ಅವ್ರ ಭಕ್ತನನ್ನ ಇನ್ನೂ ಹೇಗೆ ಬೆಳೆಸ್ತಾರ ಅನ್ನುವಂಥದನ್ನ ನೋಡಿ ಮತ್ ಬಂದಿರತಕ್ಕಂತ ವಿಚಾರಗಳನ್ನ ಮತ್ತೆ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ಮುಂದಿನ ಸಂಧಿ
ಹೌದು. ಮುಂದಿನ ಸಂಧಿ ಮತ್ತೊಂದು ಪ್ರಸ್ತಾವನೆ ಮಾಡೋಣ ಅಂತ ತಿಳ್ಕೊಂಡು
ಮತ್ತ ಯಾವ ಇಲ್ಲಿ ಅಣ್ಣವ್ರ ಕೂತಾರ, ಅವರ ಸಂಗೊಳ್ಳಿ ರಾಯಣ್ಣನ ಪದ ಹಾಡ ತಿಳ್ಕೊತಾರ.
ಸಂಗೊಳ್ಳಿ ರಾಯಣ್ಣಂದ.
ಸಂಗೊಳ್ಳಿ ರಾಯಣ್ಣನ ಪದ ಹಾಡೋನು.
ಹೌದು.
ಹಾ
100 ರೂಪಾಯಿ ಕೊಟ್ರೆ ಹಾಡಿದ್ರೆ 50 ರೂಪಾಯಿ.
ಹಾ.